Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಊರಿಗೆ ಹೋಗೋಕೆ ಮುಂಚೆ ಒಂದು ವಿಡಿಯೋ ಮೇಡಮ್ ಅವ್ರ ಜೊತೆ ಮಾಡಿಕೊಂಡು.
ಬರೀ ಇಂಥದೆಯಾ?
ನೋಡಿ, ಇವರು ನಮ್ಮ ಫ್ರೆಂಡು ಆಂಟಿಯವರು. ಇವ್ರದ್ದೊಂದು ಸ್ವಲ್ಪ ಸಾಮಾನು ಊರಿಗೆ ಕೊಡೋದಿತ್ತು, ಅದಕ್ಕೆ ಅವರು ಬಿದ್ದು ಖಾಲಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಕೊಡೋಣ ಅಂತ ಮನೆ ಹತ್ರ ಹೋಗಿದ್ದು. ಪೂಜೆ ಮಾಡ್ತಾಯಿದ್ದಾರೆ ಎಲ್ಲ. ಹಿಂಗೆ ಒಂದು ಆಯ್ ಮಾಡ್ಬಿಡಿ. ಯೂಟ್ಯೂಬ್ಗೆ. ಏಯ್, ನೋಡಲ್ಲ. ಏ, ನೋಡ್ಲಾ? ನೋಡಿಲ್ಲ ಅಂದ್ರೆ ನಾನು ಆಮೇಲೆ ಇದು ಎಲ್ಲರಿಗೂ ಇದು ಮಾಡ್ಬಿಡ್ತೀನಿ. ಅಲ್ಲಿ ಕಾಣಿಸ್ತಾ ಇದೆ ರೋಡಲ್ಲಿ ಹಿಂದೆಗಡೆ. ನೋಡಿ ಗಾಯ್ಸ್, ಸ್ಟೆಪ್ ಹತ್ಬೇಕಾದ್ರೂ ಹೆಲ್ಮೆಟ್ ಹಾಕೊಂಡು ಹತ್ತುತ್ತಾ ಇದ್ದಾನೆ ಇವನು. ಕೈಯಲ್ಲಿ ಹಿಡ್ಕೊಳ್ಳೋ ಹೆಲ್ಮೆಟ್ನ ಅಂತ ಅಂದರೆ ಲಗೇಜ್ ಜಾಸ್ತಿ ಅಂತ ತಲೆಗೆ ಹಾಕೊಂಡು ಬರ್ತಾ ಇದ್ದಾನೆ. ಈ ಬಿಸಿಲು ಅಂತೂ ನಮ್ಮನ್ನ ಸುಡೋದಕ್ಕಂತಲೇ ಐತೆ ಅನಿಸುತ್ತೆ. ನೋಡಿ, ಫುಲ್ಲು ಟಯರ್ಡು.
ನಾನು ಮಾಡಬೇಡ, ಹೊಡೆದು ಬಿಡ್ತೀನಿ.
ಏನು ಮಾಡಬೇಡ. ಏ, ಬಾರ ಇಲ್ಲಿ, ಈ ಕಡೆ ಬರ.
ಪಪ್ಪ ನೀರು.
ಹಾಯ್ ಮಾಡು.
ಹಾಯ್.
ಹಾಯ್.
ಹಾಯ್ ಮಾಡೋದು ಹೇಳ್ಕೊಟ್ಟಿದ್ದೀನಿ ಹೋದ್ಸತಿ ನಿಂಗೆ.
ಹಾಯ್.
ನೀನ್ ಮಾಡಲೇ, ಇನ್ನೊಂದ್ಸತಿ ಮಾಡು ಅಲ್ಲಿ. ಏ, ಬಾರ ಇಲ್ಲಿ ಚಂಬೆಲ. ನೋಡಿ, ಅವನು ನಂದು ಹಳೆ ಫೋನ್ ಎತ್ಕೊಂಡವನೇ. ಇವಳು ನೋಡಿದ್ರೆ ಅವಳ ಫೋನ್ ಎತ್ಕೊಂಡು ನೋಡ್ತಾವಳೆ. ಎಲ್ಲ ಫೋನಲ್ಲಿ ಮುಳುಗೋಗ್ಬಿಟ್ಟವ್ರೆ. ನಾನೇನು ಮಾಡ್ತಾಯಿದ್ದೀನಿ? ನಾನು ಫೋನ್ ಎತ್ಕೊಂಡಿದ್ದೀನಿ. ಅವನು ಎಷ್ಟನೇ ಕ್ಲಾಸ್ ಅಂದ್ಕೊಂಡಿದ್ದೀರಾ? ಆನ್ಯಾ, ಎಷ್ಟನೇ ಕ್ಲಾಸ್ ಗೊತ್ತಾ? ಹಾಂ, ನೋಡಿ, ಎಷ್ಟನೇ ಕ್ಲಾಸು ನೀನು?
ಸೆವೆಂತ್. ಯಾಕೆ?
ಸೆವೆಂತ್ ಅಂತೆ. ಇನ್ನೇನು ಮೀಸೆ ಬತ್ತೈತೆ ಇವನಿಗೆ. ನಾಳೆ ದಿನ ಹುಡುಗಿ ನೋಡಿ ಮದುವೆ ಮಾಡಬೇಕು.
Congratulation brother, congratulation. Okay.
ನೋಡಿ, ಇವನ್ಗೆ ಇವಾಗ ಈಗ ಗೇಮ್ ಅಂತೆ ಒಂದು. ಹಾಂ, ನೋಡಿ ನೋಡಿ, ಇವೇ ಮಾಡ್ತಾವ್ ನೋಡಿ. ಹಾಂ, ಓದ್ಕೊಳ್ಳೋದು ಬರ್ಕೊಳ್ಳೋದು ಏನೂ ಇಲ್ಲ, ಬರೀ ಫೋನು. ಈ ವಯಸ್ಸಿಗೆ ಫೋನು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಇವರೆಲ್ಲ ಮದುವೆ ಆದ್ಮೇಲೆ ಓಯ್ ಸಾಕಿದ್ರು ನಿಮ್ಮನ್ನ ಚೆನ್ನಾಗೆ ಅಟ್ತಾರ ಆಶ್ರಮಕ್ಕೆ, ಆಶ್ರಮಕ್ಕೆ ಅಟ್ತಾರ ಗ್ಯಾರಂಟಿ. ನೋಡಲ್ಲಿ, ನೋಡ್ ನೋಡ್, ಡೋ ಮಾಡ್ತಾವನೆ ನೋಡು ಎಲ್ಲ. ಏಯ್!
ಏನು?
ಓದ್ಕೊಳ್ಳಲ್ಲೇ.
ಏ, ಹೋಮ್ವರ್ಕ್ ಎಲ್ಲ ಬರ್ದು ಬಂದಿದ್ದೀನಿ, ಇನ್ನೇನು ಓದ್ಕೋಬೇಕು?
ಏನು ಹೋಮ್ವರ್ಕ್ ಬರ್ದು ಬಂದಿದ್ದೀನಿ?
ಹೋಮ್ವರ್ಕ್ ಎಲ್ಲ.
ಏನು ಕೊಟ್ಟಿದ್ರು ಹೋಮ್ವರ್ಕು?
ಏನೋ ಕೊಟ್ಟಿದ್ರು, ಬರ್ದು ಬಂದಿದ್ದೀನಿ.
ಇವಳು ಯಾಕೆ ಹಿಂಗೆ ಮಕ ಮುಚ್ಕೊಂಡವಳು ಇವಾಗ?
ನನ್ಗೇನ್ ಗೊತ್ತು?
ಕ್ಯಾಮ್ರಾ ಶಯ್ಯ ಅವ್ರಿಗೆ.
ಏಯ್ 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 ಏಯ್, ಆಮೇಲೆ ತೆಗಿತೀನಿ. ಬಾ ಗಾಯ್ಸ್, ಓಕೆ ಗಾಯ್ಸ್, ಬಾಯ್, ಸಿಗುವ ಮತ್ತೆ.
ಓ ಪೈಪ್ಗೇನ ಹಾಕ್ಲಿಲ್ಲ ಇರು, ಯಾಕೆ ಹಿಂಗ್ ಬಿಡ್ಕೊತದ್ದೆ?
ನೋಡಿ ನೋಡಿ ಗಾಯ್ಸ್ ನೋಡಿ,
ಅದ್ರ ಮೇಲೆ ಎಳೀತಾ ಇದೆಯಲ್ಲ ಪೈಪ.
ಜೊತೆ ಎಳಿತದಾನಂತೆ ನೋಡು, ಗೊತ್ತಾಗಲ್ಲ.
ಏನು ಹಬ್ಬದಲ್ಲಿ ಹೆಂಗೆ ಕಿತ್ತಾಡ್ತೀರಿ? ಅವನು ನೋಡಿದ್ರೆ ಬರ್ಕೊಳ್ಳಲ್ಲ, ಒಂದೇ ಒಂದು ನಿಮಿಷ ಮನಿಕೊಳ್ಳಿಲ್ಲ, ಕಣ್ಣು ಮುಚ್ಕೊಂಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನು ಫೋನು ಫೋನು ಫೋನು, ಇರೋ 3 ಫೋನಲ್ಲಿ 300% ಫೋನ್ ಚಾರ್ಜಿಂಗ್ ಖಾಲಿ ಮಾಡಿ ಮಳ್ಳನ್ ಥರ ಓಡಾಡ್ತಾವನ್ ನೋಡಲ್ಲಿ.
ಏಯ್ ಕಡೆ.
ಹಾಂ,
ಅದೇನೋ ಉಪ್ಪು ರೋಸು ಜೊತೆ ಇದು.
ಅದೇನೋ ಬಂದ ನೋಡಿಲ್ಲಿ. ಅಲ್ಲ, ನೀನು ನೋಡಿದ್ರೆ ಹಬ್ಬದ ದಿನ ಹಿಂಗೆ ಕೆಲ್ಸಕ್ಕೆ ಹೋಗಿದ್ದೀರಿ, ನಾನು ನೋಡಿದ್ರೆ ಹಬ್ಬಕ್ಕೆ ಕರೆದಿದ್ದೀರಿ, ಇವಳು ನೋಡಿದ್ರೆ ಇವಾಗ ಎದ್ಬಿಟ್ಟು ಅಡುಗೆ ಮನೆಗೆ ಹೋಯ್ತಾವಳು. ಇವಾಗ ಈಗ ಅರ್ಧ ಲೀಟ್ರ್ ಕಾಫಿ ಕುಡ್ಕೊಂಡು ಬರ್ತಾಳೆ ಈಚೆಗೆ. ಹಾಂ, ನೀನು ನೋಡಿದ್ರೆ ಹಿಂಗೆ, ಇವ್ನು ನೋಡಿದ್ರೆ ಹಿಂಗೆ.
ಎತ್ತ ಇಲ್ಲ ಈರುಳ್ಳಿ ಅವೆಲ್ಲ ರೆಡಿ ಮಾಡ್ಕೊಳ.
ಅಲ್ಲಿ ನೋಡಲ್ಲಿ ನಿಮ್ಮ ಯಜಮಾನ್ರಿಗೆ ಟೀ ಶರ್ಟ್ ತಂದಿದ್ದೀನಿ ಎರಡ. ಆಮೇಲೆ ಕೇಳ್ತಾರಲ್ಲ, ಆ ನಿಮ್ಮ ಅಕ್ಕನ ಮಾತ್ರ ಹಂಗೆ ತಂದಿದ್ದಿ ತಿಂಡಿನ, ನನಗೇನು ತಂದೆ ಅಂತ ಅಂದ್ಬಿಟ್ಟು ಅದಕ್ಕೆ ತಂದಿದ್ದೀನಿ. ಏನಣ್ಣ ಟೀ ಶರ್ಟು?
ನನಗೇನು ಜೀವ ಕಾಪಾಡೋಕ್ ತಂದಿದ್ದಿ, ಅವನ್ಗೇನ್ ಬಟ್ಟೆ ರೋಗ ಆಗಿತ್ತೆ?
ಅಯ್ಯ, ಯಾವಾಗ ಯಾವ್ದಾದ್ರು ಇಕ್ಕೊಂಡು ಒಂದೇ ಓಡಾಡ್ತಾ ಇರ್ತದಲ್ಲ ಅದಕ್ಕೇನೆ.
ಏನ್ ತೋಟೆ ಹಿಂಗ್ ಚೆನ್ನಾಗಿದ್ದಾವೆ, ಹಿಂಗ್ ತಂದಿದ್ಯಲ್ಲ.
ಹ್ಞೂ ಏ ಸರ್, ಹೇಳಿ ಸರ್, ಏನು ಅನ್ನಿಸ್ತಾ ಇದೆ ನಿಮಗೆ? ಕಂಟಿನ್ಯೂಸ್ ಆಗಿ 4 ಅವರ್ ಫೋನ್ ನೋಡ್ಕೊಂಡು ಕೂತಿದ್ರಿ, ಹೇಳಿ ನಿಮ್ಮದೊಂದು ಮನದಾಳದ ಮಾತನ್ನ ಹಂಚ್ಕೊಳ್ಳಿ ನಮ್ಮ ಹತ್ರ. ಇಡೀ ಯೂಟ್ಯೂಬಲ್ಲಿ ಎಲ್ಲರೂ ನೋಡ್ತಾರೆ, ಸ್ವಲ್ಪ ಎಲ್ಲರೂ ಕಮೆಂಟ್ಸಲ್ಲಿ ಉಗಿರಿ ಫ್ರೆಂಡ್ಸ್ ಇವನಿಗೆ. ಹಾಂ, ಇವನ್ನೆಲ್ಲರೂ ನೋಡೋ ಸಿಕ್ಕಿದ್ರೆ ತಲಾಗ ಒಂದೊಂದು ಏಟ್ ಹಾಕ್ರಿ ಹೇಳ್ತೀನಿ.
ಸುಮ್ಮನೆ
ಹಾಂ, ಒಂದು ಮೂತಿ ನೋಡಿ ಹೆಂಗೈತೆ, ಸೇಮ್ ಕಪ್ಪೆರಾಯನ್ ಥರ ಕಾಣಿಸ್ತಾ ಇಲ್ವಾ? ಕಪ್ಪೆರಾಯ ಕಪ್ಪೆರಾಯ
ಏನ್ಲ
ನೋಡಿ. ಇವತ್ತು ನಾ ಅಮ್ಮ ನೈಟಿ ಹಾಕೊಂಡಿಲ್ಲ, ಸೀರೆ ಉಟ್ಕೊಂಡವ್ರೆ.
ನೀವೆಲ್ಲ ಗಂಡಸ್ರಲ್ವೇ?
ಹಂಗೆಲ್ಲ ಕೇಳ್ಬೇಡ, ಇಲ್ಲೆಲ್ಲ ಕೇಳ್ತಾರೆ. ಅಯ್ಯೋ, ಜಾಸ್ತಿ ತಿನ್ನಂಗಿಲ್ಲ ಕಣ ಪಿಸ್ತಾನ, ಎರಡು ತಿನ್ಬೇಕು ಒಂದ್ ದಿನದಲ್ಲಿ.
ಅಯ್ಯೋ, ನನ್ನ ನಾಲ್ಕೈದು ತಿನ್ಬಿಟ್ನಲ್ಲ.
ಎರಡೆರಡು ತಿಂತಾರೆ, ಏನ್ ಅದ್ನೇನು ಇದ್ರ ತರ ತಿಂತಾರ, ಅದೇನು ಕಡಲೆ ಬೀಜನ?
ತಿನ್ನೋದು ಅಟ್ಕೆ ತಿಂದ್ಬಿಟ್ಟೆ ಬಿಡು.
ಹಂಗ ತಿನ್ನಲ್ಲ.
ಹೇಗನ್ನಿಸ್ತಾ ಇದೆ ಕುಶಾಲ್ ಜಾಮೂನು? ಚೆನ್ನಾಗಿದೆಯಾ ಕುಶಾಲ್?
ಚೆನ್ನಾಗೇನೋ ಐತೆ, ಆದ್ರೆ ಯಾಕೋ ತುಂಬಾ ಸಾಫ್ಟ್ ಆಗೈತೆ.
ಅದು ಮಾಡ್ಬಿಟ್ಟು ಹುಡ್ಗಕ್ ನನ್ಗೂ ಮಾಡಿದ್ರೆ ಆಯ್ತಿರ್ಲಿಲ್ವೇ?
ಆದ್ರೂ ತುಂಬಾ ಚೆನ್ನಾಗಿದೆ.
ಕರೆಕ್ಟಾಗಿ ರಿವ್ಯೂ ಕೊಡಬೇಕು, ಹೊಡೆದಾಕ್ಬಿಡ್ತೀನಿ.
ತುಂಬಾ ಚೆನ್ನಾಗಿದೆ ಮತ್ತೆ ತುಂಬಾ ಸಾಫ್ಟ್ ಆಗಿದೆ.
ತುಂಬ ಸಾಫ್ಟ್ ಆಗಿದೆಯಾ?
ಅಕ್ಕಿ ಅವನಿಗೇನಂತೆ ರೋಗ?
ಓಕೆ, ಇದೇ ಥರ ತಿಂತಾ ಇದ್ರೆ ನೀವು ಡುಮ್ಮ ಆಗ್ಬಿಟ್ರೆ ಏನು ಮಾಡ್ತೀರಾ ಕುಶಾಲ್?
ಯಾಕೋ ಈರುಳ್ಳಿ ಕುಯ್ಕೊಂಡು
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಎಣ್ಣೆ ನುಗ್ಗಿಲ್ಲ.
ಅದಕ್ಕೆ ಜಾಸ್ತಿ ತಿನ್ನಲ್ಲ ನಾನು.
ಜಾಸ್ತಿ ತಿನ್ನಲ್ಲ ಅಂತಾನೆ ಒಂದ್ರಿಂದ ಒಂದ್ರಿಂದ ಒಂದ್ ತಿಂತಾನೆ ಇದೆಯಲ್ಲ ಕುಶಾಲ್.
ಏನೇನು?
ನಿಲ್ಸು.
ಇಲ್ಲ
ಏ ಯಾಕಂತ ಕರ್ಬಿಗೆ ಜ್ಯೋತಿ?
ಅಲ್ಲ, ನೀನ್ ಯಾವಾಗ ಅವರು ಕಮೆಂಟಲ್ಲಿ ಕೇಳಿದ್ರು ಯಾರೋ ಒಬ್ರು, ಯಾಕೆ ನಿಮ್ಮಮ್ಮ ಹಂಗೆ ಕೂತ್ಕೊಂಡು ಇದ್ ಮಾಡ್ತಾರೆ, ಕರೆಕ್ಟಾಗಿ ಚಪ್ಪಲು ಬಡ್ಕೆ ಹಾಕೊಂಡು ಕೂತ್ಕೊಂಡು ಮಾಡಲ್ವಾ, ಯಾಕೆ ಹಿಂಗೆ ಬಾತ್ರೂಮ್ಗೆ ಹೋಗೋರ್ ಥರನೇ ಯಾವಾಗ್ಲೂ ಕೂತಿರ್ತಾರೆ ಅಂತ ಕೇಳ್ತಾರೆ ಕಮೆಂಟಲ್ಲಿ. ನೀನು ಹಿಂಗೆಲ್ಲ ಕೂತ್ಕೊ, ಮತ್ತೆ ಕರೆಕ್ಟಾಗಿ ಕೂತ್ಕೊ. ಹಾಂ, ಇನ್ನೊಂದು ತಿಂತೀರಾ ಕುಶಾಲ್?
ಬೇಡ, ನಾನು ಬೇರೆ ಎರಡೇ ಹಾಕ್ಸ್ಕೊಂಡಿದ್ದು.
ಓಕೆ ನೋಡಿ ಗೈಸ್, ಇವನು ಏನೋ ಇದಂತೆ, ಫೋನ್ ಮಾತ್ರ ಬೇಕಂತೆ, ಹೇಳಿದ ಕೆಲಸ ಒಂದು ಮಾಡಲ್ಲ. ನೋಡ್ರಿ, ಇವನು ದೊಡ್ಡ ಎರಡು ಸುಳಿ ಬೇರೆ ಇಟ್ಕೊಂಡವನೆ. ಒಂದು 50 ಜನನ ಮದ್ವೆ ಆಯ್ತಾನೇನೋ. 50 ಜನ ಸೊಸೆದಿರ್ ಬಂದ್ರು ಇವರ ಅಪ್ಪ ಅಮ್ಮನ ಗ್ಯಾರಂಟಿ ಇವನು ಇಟ್ಟಿಕ್ಕಲ್ಲ. ಪಾಪ ಅವ್ರ ಇವಾಗ ಬರ್ಕೊಂಡ್ರೆ ಒಳ್ಳೇದು. ನೋಡಮ್ಮ ಮಾಲಾಶ್ರೀ, ಓಯ್ ಏಯ್, ಇವನಂತೂ ಇಟ್ಟಿಕ್ಕಲ್ಲ ಮಾತ್ರ ಗ್ಯಾರಂಟಿ ನೋಡಲ್ಲಿ. ಎಲ್ಲ ಎಂತ ಇಟ್ಟಿಕ್ಕೇನಂದೆ ನೀನು? ಇಕ್ಕೇನೋ ಇಟ್ಟ ತಿವಿತಿ ನೀರು ಇವಾಗ. ನೋಡಿ ಗೈಸ್, ಕಾಂಪ್ರೋ ಆಗಕ್ಕೆ ಬಂದವನೇ, ಆದರೆ ವಿಡಿಯೋ ಮಾತ್ರ ಮಾಡಲೇಬೇಕು. ಅಲ್ಲಿ ಮಾತ್ರ ಬಿಟ್ಕೊಂಡು ಇವಾಗ ರಿಲಯನ್ಸ್ಗೆ ಹೋಗ್ಬೇಕು, ಅಲ್ಲಿ ಒಂದು ಸ್ವಲ್ಪ ತಿಂಡಿ ಸಾಮಾನೆಲ್ಲ ತಗೊಳ್ಳೋಬೇಕು ಅಂತ ಕಾಂಪ್ರೋ ಆಗಕ್ಕೆ ಬಂದವನೇ. ಈಗ ಕಾಂಪ್ರೋ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ವಿಡಿಯೋ ಮಾಡಿಕೊಡ್ತಾನಂತೆ, ನೋಡೋಣ ಅದು ಯಾವ ವಿಡಿಯೋ ಹಾಕ್ತೀನಿ ನೋಡೋಣ. ಓಕೆ ಬನ್ನಿ, ಸಿಗುವ ಮತ್ತೆ. ನೋಡಿ ಗೈಸ್, ಬಣ್ಣ ಹಾಕೊಂಡಿದ್ದಾರೆ ನೋಡಿ. ಇವ್ರು ನೋಡಿ ಟಿವಿ ಒಳಗಡೆ ನುಗ್ಬಿಟ್ಟಿದ್ದಾರೆ. ಏನಾಗಲ್ಲ ಬಿಡ್ರುದ, ನೋಡ್ಕೊಂಡಾಯ್ತು. ಏ ಚಿನ್ನ, ಬಾಯ್ ಮಾಡ, ವಿಡಿಯೋ ಎಂಡ್ ಮಾಡೋಣ ಇಲ್ಲಿಗೆ ಇವಾಗ.
ನೀನು ಹೇಳಿದ್ರು ಮಾಡ್ತಾನೆ, ಹೋಗ್ತಿದ್ರೆ ಹೋಗ್ತಿದ್ರು ಮಾಡ್ತಾನೆ. ಈಗ ಫೋನ್ ಹುಡ್ಕಾಡ್ದಾಗ ಆಡ್ತಾನೆ.
ಮಗಳು ಮದುವೆ ಮಾಡ್ಬೇಕು.
ನೋಡಿ, ಇವಾಗ ನೋಡ್ಕೊಬಿಡಿ ಫ್ರೆಂಡ್ಸ್, ಅವಾಗೆ ಮುಚ್ಕೊಂಡಿದ್ರು ಪ್ಲೇಟು, ತಿರ್ಗಾ ಮುಚ್ಕೊಂಡ್ರು ಬಿಡಿ. ಬಾಯ್ ಮಾಡೋಣ.
ಬಾಯ್.
ಹಿಂಗನು ಬಾಯ್ ಮಾಡಿದ್ರೆ.
ಹಂಗಲ್ಲ. ಇವ್ರು ನೋಡಿ ಫ್ರೆಂಡ್ಸ್, ಇವರು ನಮ್ಮ ಅಕ್ಕ.
ಏಯ್ ಹೋಗು.
ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಾ, ಯಾರು ಅಂತ ಕೇಳ್ಬಿಡಿ. ಇವರೇ ನಮ್ಮ ಅಕ್ಕ. ಅವ್ರಿಗೆ ಸಂಕೋಚ ಜಾಸ್ತಿ ಪಾಪ. ಇವನು ಏನೋ, ಯಾರೋ ನೀನು? ಯಾರು ಹೇಳ?
ಆ ಪೇಟೆ ಹುಡುಗ ಅಂದ್ಬಿಡು.
ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಬಾಯ್. ಮತ್ತು ಈ ವಿಡಿಯೋ ನೀವು ಮೊದಲು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ bye, take care, love you all.